ಕುಮಟಾ ತಾಲೂಕಿನ ದೇವಗಿರಿಯ ಹೊರಭಾಗದಲ್ಲಿ ಮುಳ್ಳಿನ ಪೊದೆ ಹಾಗೂ ಬೇಲಿಗೆ ಸಿಲುಕಿ ಸಾವು ಬದುಕಿನ ನಡುವೆ ಒದ್ದಾಡುತ್ತಿದ್ದ ಹೆಣ್ಣು ಚಿರತೆಯನ್ನ ಅರಣ್ಯ ಇಲಾಖೆಯ ಅಧಿಕಾರಿಗಳು ರಕ್ಷಿಸಿದ್ದರೂ ಚಿಕಿತ್ಸೆ ಫಲಕಾರಿಯಾಗದೆ ಚಿರತೆ ಮೃತಪಟ್ಟಿದೆ.
ದೇವಗಿರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊರಭಾಗದಲ್ಲಿ ಕಾಡಿನಿಂದ ನಾಡಿಗೆ ಬಂದಿದ್ದ ಸುಮಾರು 1 ವರ್ಷದ ಹೆಣ್ಣು ಚಿರತೆ ಮುಳ್ಳಿನ ಪೊದೆಯಲ್ಲಿ ಅವಿತು ಕುಳಿತಿತ್ತು. ಹೊರಭಾಗದಲ್ಲಿ ರೈತರ ಗದ್ದೆ ಇದ್ದು, ರೈತರು ಗದ್ದೆಯ ಕಡೆ ಹೋದಾಗ ಚಿರತೆ ಕೂಗಿದ ಶಬ್ದ ಕೇಳಿಸಿದೆ. ಕಂಗಾಲಾದ ಅಲ್ಲಿನ ಸ್ಥಳೀಯರು ಕೂಡಲೇ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕಾಗಮಿಸಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಚಿರತೆ ಪೊದೆಯಲ್ಲಿ ಸಿಲುಕಿ ನಿತ್ರಾಣಗೊಂಡಿರುವುದನ್ನು ಖಚಿತಪಡಿಸಿಕೊಂಡಿದ್ದರು. ನಂತರ ವನ್ಯಜೀವಿ ಸಂರಕ್ಷಕರು ಹಾಗೂ ಸ್ಥಳೀಯರ ಸಹಕಾರದಿಂದ ಚಿರತೆಯನ್ನ ರಕ್ಷಣೆ ಮಾಡಲಾಯಿತು. ರಕ್ಷಣೆ ಮಾಡಿದ ಚಿರತೆಗೆ ಪ್ರಥಮ ಚಿಕಿತ್ಸೆ ನೀಡಿದ್ದು, ಸುಮಾರು 5 ಗಂಟೆಗಳ ಕಾಲ ಪರಿಶೀಲನೆಯಲ್ಲಿಡಲಾಯಿತು. ಚಿಕಿತ್ಸೆಗೆ ಸ್ಪಂದಿಸದ ಕಾರಣ ಚಿರತೆ ಕೊನೆಗೂ ಸಾವನ್ನಪ್ಪಿದೆ ಎಂದು ಕುಮಟಾ ಆರ್ಎಫ್ಒ ಪ್ರವೀಣ್ ನಾಯಕ್ ತಿಳಿಸಿದ್ದಾರೆ. ಮುಳ್ಳುಪೊದೆಯಲ್ಲಿ ತಂತಿ ಬೇಲಿಗೆ ಸಿಲುಕಿದ ಚಿರತೆ ಜೀವ ಭಯದಲ್ಲಿ ಸಾಕಷ್ಟು ಸಲ ಹಿಂಸೆಗೆ ಒಳಗಾಗಿತ್ತು. ಅಲ್ಲಿಯ ಗದ್ದೆಗಳಲ್ಲಿ ಸಾಕಷ್ಟು ನೀರು, ತೇವಾಂಶ ಇರುವುದರಿಂದ 5 ಅಡಿಯಷ್ಟು ಆಳ ಹೂತು ಹೋಗುತ್ತಿತ್ತು. ಹೀಗಾಗಿ ಚಿರತೆ ಜೀವ ರಕ್ಷಣೆಗೆ ಸಾಕಷ್ಟು ಪ್ರಯತ್ನ ಪಟ್ಟಿದೆ. ಕೊನೆಯ ವೇಳೆಯಲ್ಲಿ ಅಸಹಾಯಕತೆಯಿಂದ ಕೂತಿದ್ದ ಚಿರತೆ ನಿತ್ರಾಣಗೊಂಡಿತ್ತು. ಹೀಗಾಗಿ ಚಿಕಿತ್ಸೆಗೂ ಸ್ಪಂದಿಸದೆ ಚಿರತೆ ಸಾವನ್ನಪ್ಪಿದೆ ಎಂದು ಅವರು ತಿಳಿಸಿದ್ದಾರೆ. ರಕ್ಷಣಾ ಕಾರ್ಯದಲ್ಲಿ ಡಿಎಫ್ಒ ಯೋಗೀಶ್ ಸಿಕೆ ಮಾರ್ಗದರ್ಶನ, ಎಸಿಎಫ್ ಕೃಷ್ಣಗೌಡ, ಆರ್ಎಫ್ಒ ಪ್ರವೀಣ್ ನಾಯಕ್ ನೇತೃತ್ವದಲ್ಲಿ ನುರಿತ ವನ್ಯಜೀವಿ ಸಂರಕ್ಷಕರಾದ ಅಶೋಕ್ ನಾಯ್ಕ್ ತದಡಿ, ಮಹೇಶ್ ನಾಯ್ಕ ವರ್ಸಾ, ನಾಗರಾಜ್ ಶೇಟ್ ಹಳದೇಪುರ, ಪವನ್ ನಾಯ್ಕ್ ಕುಮಟಾ, ಡಿಆರ್ಎಫ್ಒ ಸಿಆರ್ ನಾಯ್ಕ್, ಅರಣ್ಯ ಇಲಾಖೆ ಸಿಬ್ಬಂದಿಗಳಾದ ರಾಘವೇಂದ್ರ ನಾಯ್ಕ್, ಗೌರಿಶಂಕರ ರಾಯ್ಕರ್, ಮುರ್ತುಜಾ ಸಂಗಮೇಶ್, ದಿನೇಶ್ ಆಚಾರ್, ಮಹೇಶ್, ಸಂತೋಷ್ ಬೀರಾಗೌಡ, ಅನಿಲ್ ಬಲಿಯಾ ಬಾವಗೌಡ, ಸದಾನಂದ ನಾಯ್ಕ್, ಕಮಲಾಕರ ಭಂಡಾರಿ, ಗ್ರಾಮ ಪಂಚಾಯತ್ ಸದಸ್ಯ ಪಾಂಡು ಪಟ್ಗಾರ್ ಇತರರು ಪಾಲ್ಗೊಂಡಿದ್ದರು. Canara Plus News, Kumta.